ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಹಣತೆ ಅಂದ ತಕ್ಷಣ ನಮ್ಗೆ ಮನಸ್ಸಿಗೆ ಬರುವಂಥದ್ದು ಅದರ ಗುಣವನ್ನ ನಾವೆಲ್ಲರೂ ಅಳವಡಿಸ್ಕೋಬೇಕು. ಆ ದೀಪ, ಆ ಹಣತೆ, ಅದು ಬಡವನ ಮನೇಲಾಗಿರ್ಲಿ ಶ್ರೀಮಂತನ ಮನೇಲಾಗಿರ್ಲಿ, ಅದೇ ದೀಪವನ್ನ ಹಚ್ತೇವೆ, ಅದೇ ಬೆಳಕು ಅದು ಎಲ್ಲರಿಗೂ ಕೊಡ್ತಾ ಹೋಗುತ್ತೆ. ಒಂದೇ ಬೆಳಕನ್ನ ಬಡವನಾಗ್ಲಿ ಶ್ರೀಮಂತನಾಗ್ಲಿ ನೀಡ್ತಾ ಹೋಗುತ್ತೆ. ಸೊ ಆ ಹಣತೆಯ ಗುಣವನ್ನ ನಾವೆಲ್ಲರೂ ಬಾಳೋಣ, ನಮ್ದಾಗಿಸ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ಕವಿಗಳನ್ನ ಬರಮಾಡ್ಕೊಳ್ತಾ ಇದ್ದೇನೆ. ಶ್ರೀಮತಿ ನಳಿನಾ ಬಾಲಸುಬ್ರಹ್ಮಣ್ಯಂ ದಯಮಾಡಿ ವೇದಿಕೆಗೆ ಬರಬೇಕು. ಅವರ ಕವಿತೆಯ ಹೆಸರು ಋಣ.
ನನ್ನ ಕವನದ ಶೀರ್ಷಿಕೆ ಋಣ. ನಿನ್ನವನ ತೋಟೆಕ್ಕೆಯಲ್ಲಿ ಸುಖಿಸುವಾಗ ನಾ ಉದಯಿಸುವೆನೆಂದೆನಿಸಲಿಲ್ಲವೇ? ನಿನ್ನವನ ತೋಟೆಕ್ಕೆಯಲ್ಲಿ ಸುಖಿಸುವಾಗ ನಾ ಉದಯಿಸುವೆನೆಂದೆನಿಸಲಿಲ್ಲವೇ? ಆ ನಂತರವಾದರೂ ಎಚ್ಚರಿಕೆ ಇರಲಿಲ್ಲವೇ? ನನ್ನನೇಕೆ ನಿಷ್ಠೂರದಿ ಬಿಸಿಡಿದೆಯಮ್ಮ? ಕರುಳ ಕುಳಿಗಿಂತ ಗಂಡಿನ ಎದೆಗೂಡೆ ಬೆಚ್ಚಗಾಯಿತೆ? ಕರುಳ ಕುಳಿಗಿಂತ ಗಂಡಿನ ಎದೆಗೂಡೆ ಬೆಚ್ಚಗಾಯಿತೆ? ಹೆಚ್ಚೆಂದರೆ ಭೂಮಿಗೆ ಬರುತ್ತಿದ್ದೆ. ನಿನ್ನುದರದಲೆ ನಿರ್ದಾಕ್ಷಿಣ್ಯದಲ್ಲಿ ಹೊಸಕಿದೆ ಏಕೆ? ಸುಖಕ್ಕೆ ಅಡ್ಡಿ ಎಂದು ಬೀದಿಯ ಕಸಗೆಸೆದೆಯೇನಮ್ಮ? ಸುಖಕ್ಕಡ್ಡಿ ಎಂದು ಬೀದಿಯ ಕಸಗೆಸೆದೆಯೇನಮ್ಮ? ಕರುಳ ಬಳ್ಳಿಯ ಕಿತ್ತೊಗೆದ ಧನದಾಹಿಗಳು ಬೀದಿಯ ಕಸದ ರಾಶಿಯಲ್ಲಿ ಸೇರಿಸಿದಾಗ, ಹದ್ದು ವಾಯಸಗಳು ಕುಕ್ಕಿ ತಿನ್ನುವಾಗ ಮೂಲೆಯಲದೆಲ್ಲೋ ಅಮ್ಮ ಎಂದುದು ಕೇಳದಾಯಿತೇನಮ್ಮ? ಮೂಲೆಯಲದೆಲ್ಲೋ ಅಮ್ಮ ಎಂದುದು ಕೇಳದಾಯಿತೇನಮ್ಮ? ಮಾಂಸದ ಮುದ್ದೆ ಇರಬಹುದು, ನಿನ್ನೊಡಲ ಗರ್ಭದಲ್ಲಿದ್ದಷ್ಟು ದಿನವೂ ಬೆಚ್ಚಗಿನ ತಾಣ. ಮಾಂಸದ ಮುದ್ದೆ ಇರಬಹುದು, ನಿನ್ನೊಡಲ ಗರ್ಭದಲ್ಲಿದ್ದಷ್ಟು ದಿನವೂ ಬೆಚ್ಚಗಿನ ತಾಣ. ನಿನ್ನದೇ ಗುಂಗಿನಲ್ಲಿ ರಸ ನಿಮಿಷಗಳೆಣಿಕೆಯಲ್ಲಿ, ನಿನ್ನದೇ ಗುಂಗಿನಲ್ಲಿ ರಸ ನಿಮಿಷಗಳೆಣಿಕೆಯಲ್ಲಿ ಬೇಡವಾಯಿತೇಕಮ್ಮ ನನ್ನ ಪ್ರಾಣ? ಭೂಮಿ ಮೇಲಿನ ಅನಾಥರದೆಷ್ಟು, ಅದರ ನಡುವೆ ನನ್ನಂಥವರದೆಷ್ಟು. ಹೋಗಲಿ ಬಿಡು, ಅನಾಥನೆಂಬುದಕ್ಕಿಂತ ನಿರ್ಜೀವ ಭ್ರೂಣವೆಂಬುದೇ ಒಳಿತಾಯಿತೇನೋ. ನಿನ್ನ ಮಡಿಲಲಾಡುತ್ತಾಡುತ್ತಾ ಮೆಲ್ಲನೆ ಜೋಗುಳವ ಕೇಳುತ್ತಾ, ನಿನ್ನ ಮಡಿಲಲಾಡುತ್ತಾಡುತ್ತಾ ಮೆಲ್ಲನೆ ಜೋಗುಳವ ಕೇಳುತ್ತಾ ನಲಿದಾಡುವ ಕನಸು ಕಂಡಿದ್ದೆ. ನನ್ನ ತೊಳೆಯುವುದೇ ನಿನ್ನ ಕನಸಾಯಿತೇನಮ್ಮ?
ನನ್ನ ತೊಳೆಯುವುದೇ ನಿನ್ನ ಕನಸಾಯಿತೇನಮ್ಮ? ತಾಯ್ತನಕ್ಕೆ ಹಂಬಲಿಸುವರಾರು, ಹತ್ಯೆಗೈದು ಲೋಲುಪದಿ ನರಳುವರಾರು? ತಾಯ್ತನಕ್ಕೆ ಹಂಬಲಿಸುವರಾರು, ಹತ್ಯೆಗೈದು ಲೋಲುಪದಿ ನರಳುವರಾರೋ? ನಿನ್ನಮ್ಮನು ನಿನ್ನಂತಾಗಿದ್ದರೆ, ನಿನ್ನಮ್ಮನು ನಿನ್ನಂತಾಗಿದ್ದರೆ ನನಗೆ ಅವಸ್ಥೆ ಅಗತ್ಯವಿರಲಿಲ್ಲ ಅಲ್ಲವೇನಮ್ಮ? ಇಷ್ಟು ದಿನ ನನ್ನ ಹೊತ್ತಿದ್ದಕ್ಕೆ ಸಂತಸ ಪಡಲು, ನಿನಗೆ ಬೇಡವಾದುದಕ್ಕೀಗ ಸಂಕಟ ಪಡಲು? ಇಷ್ಟು ದಿನ ನನ್ನ ಹೊತ್ತಿದ್ದಕ್ಕೆ ಸಂತಸ ಪಡಲು, ನಿನಗೆ ಬೇಡವಾದುದಕ್ಕೀಗ ಸಂಕಟ ಪಡಲು ನನಗೆ ಜಿಜ್ಞಾಸೆ. ನಿನ್ನ ಋಣ ಹರಿಯಿತೋ ಹೊರೆಯಾಯಿತೋ, ನಿನ್ನ ಋಣ ಹರಿಯಿತೋ ಹೊರೆಯಾಯಿತೋ ಅರಿಯನಮ್ಮ. ಭ್ರೂಣ ಹತ್ಯೆಯ ಮಹಾಪಾಪ, ಸ್ತ್ರೀ ಕುಲ ಕಂಟಿಗೊಂದು ಶಾಪ. ಭ್ರೂಣ ಹತ್ಯೆಯ ಮಹಾಪಾಪ, ಸ್ತ್ರೀ ಕುಲ ಕಂಟಿಗೊಂದು ಶಾಪ. ಗಂಡೋ ಹೆಣ್ಣೋ ಮಗುವೊಂದಿರೆ ಸಂಸಾರದಲ್ಲಿ ಸರಿಗಮದ ಸತತ ತೊರೆ. ಗಂಡೋ ಹೆಣ್ಣೋ ಮಗುವೊಂದಿರೆ ಸಂಸಾರದಲ್ಲಿ ಸರಿಗಮದ ತೊರೆ. ಧನ್ಯವಾದಗಳು.
ಖಂಡಿತವಾಗಿ ನಿಮ್ಮ ಕವಿತೆಯ ಭಾವನೆಗಳನ್ನ ನಾವು ಒಪ್ಕೊಳ್ತೇವೆ ಮ್ಯಾಮ್. ಮಕ್ಕಳು ಕೊಂಡಿ. ನಾವು ಹೀಗೆ ಚರ್ಚೆ ಮಾಡ್ಬೇಕಾದ್ರೆ ಒಂದ್ಸಲ ಮಾತಾಡ್ತಾ ಇದ್ವಿ. ಸೊ ಎಷ್ಟೋ ಜಗಳ, ಎಲ್ಲರ ಮನೆ ದೋಸೆನೂ ತುಂಡೆ, ಎಲ್ಲರ ಮನೇಲೂ ಜಗಳಗಳು ಬರುತ್ತೆ. ಆದ್ರೆ ನಮ್ಮನ್ನ ಹಿಡಿದಿಟ್ಟಿರುವಂಥದ್ದು, ನಮ್ಮನ್ನ ಬೇರೆ ಬೇರೆ ಆಗ್ದಲೇ ಇರೋ ಹಾಗೆ ಒಂದು ಕುಟುಂಬದಲ್ಲಿ ಇಟ್ಟಿರೋದಕ್ಕೆ ಕೊಂಡಿಗಳು ಯಾರಪ್ಪ ಅಂದ್ರೆ ಅದು ಮಕ್ಕಳು. ಮೊಮ್ಮಕ್ ಮಕ್ಕಳಾಗ್ಬಿಟ್ಟಿದ್ದಾರೆ, ಏನ್ ಮಾಡೋದು, ಅವನ್ನ ಅನುಸರಿಸ್ಕೊಂಡೇ ಹೋಗ್ಬೇಕು ಅಂತ ಹೆಂಡತಿ, ಏ ಮಗ ಹುಟ್ಬಿಟ್ಟಿದ್ದಾನೆ, ಮಗಳು ಹುಟ್ಬಿಟ್ಟಿದ್ದಾಳೆ, ನನ್ನ ಮಗಳು ಬೇಜಾರ್ ಮಾಡ್ಕೋತಾಳೆ, ಏನಾದ್ರು ಆಗ್ಲಿ ನಾನು ಹೆಂಡತಿ ಸಹಿಸ್ಕೊಂಡು ಹೋಗ್ತೀನಿ ಅಂತ ಅವನು. ಅಥವಾ ಅತ್ತೆ ಮಾವ ಇರ್ಬೋದು, ಏ ಮೊಮ್ಮಕ್ಳನ್ ಬಿಟ್ಟು ಬದುಕಕ್ಕಾಗಲ್ಲಪ್ಪ ನಮ್ಗೆ, ಮೊಮ್ಮಕ್ಳು ಇರ್ಬೇಕು, ಮಗನ್ ಬಿಟ್ಟು ಬದುಕಕ್ಕಾಗಲ್ಲ, ಅವಳು ಏನಾದ್ರು ಮಾಡ್ಕೊಳ್ಳಿ ಸೊಸೆ, ನನ್ ಮಗನ್ ಮುಖ ನೋಡ್ಕೊಂಡು ಸುಮ್ನೆ ಇರ್ತೀನಿ ಅನ್ನೋ ಅತ್ತೆ. ಸೊ ಹಾಗೆ ನೀವು ಯಾರ ಬಾಯಲ್ಲಿ ಏನ್ ಬೇಕಾದ್ರೂ ತಗೊಳ್ಳಿ, ಈ ಮೊಮ್ಮಕ್ಕಳು ಮಕ್ಕಳು ಅನ್ನುವಂತಹ ಕೊಂಡಿ, ಆ ಋಣ ನಮ್ಮೆಲ್ಲರನ್ನ ಹಿಡಿದಿಡುತ್ತೆ. ಆ ಋಣಕ್ಕೆ ಆ ದೇವರೇ ಸಾಕ್ಷಿ, ಆ ಸೃಷ್ಟಿ ಮಾಡಿರುವಂತಹ ಭಗವಂತನೇ ಶ್ರೇಷ್ಠ ಅಂತ ಹೇಳ್ತಾ ಮುಂದಿನ ಕವಿಗಳನ್ನ ಬರ್ಮಾಡ್ಕೊಳ್ತಾ ಇದ್ದೇನೆ. ಮುಂದಿನ ಕವಿಗಳು ಶ್ರೀಮತಿ ಮಂಜುಳಾರವರು ದಯಮಾಡಿ ವೇದಿಕೆಗೆ ಬರಬೇಕು. ಮಂಜುಳಾ ಬಿಕೆರವರು, ಅವರ ಕವಿತೆಯ ಹೆಸರು ಹೊಂದಾಣಿಕೆಯ ಹೊದಿಕೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಹೊಂದಾಣಿಕೆಯ ಹೊದಿಕೆ. ಬದುಕ ಬಂಡಿಯ ನೊಗವ ಹೊತ್ತು ಸಾಗುತ್ತಿರುವೆ, ಸಮಭಾರ ಹೊರುವ ಸಹ ಪಯಣಿಗನಿಲ್ಲದೆ. ಹೊಂದಾಣಿಕೆ ಹೆಗಲನ್ನೇ ಜೊತೆ ಮಾಡಿಕೊಂಡಿರುವೆ, ತೀರ ಸೇರಲೇಬೇಕೆಂಬ ದಿಟ್ಟ ನಿರ್ಧಾರವಿದೆ. ಬೀದಿ ದೀಪಗಳಿಗೂ ಕೊರತೆ ಇದೆ ಇಲ್ಲಿ, ಸೂಚನೆ ಇಲ್ಲದ ತಿರುವುಗಳು ಕಡುಗತ್ತಲ ದವಡೆಗೆ ದೂಡಿದೆ.
ಹೊಂದಾಣಿಕೆ ಹಣತೆಯಂತೆ ಹೊತ್ತಿಸಿದೆ ಅಲ್ಲಿಯೂ, ಜವಾಬ್ದಾರಿಗಳು ಮಾತ್ರ ಜಿಗಣೆಯಂತೆ ಅಂಟಿಕೊಂಡಿವೆ. ಜವಾಬ್ದಾರಿಗಳು ಮಾತ್ರ ಜಿಗಣೆಯಂತೆ ಅಂಟಿಕೊಂಡಿವೆ. ಖಾಲಿಯಾದ ಕೈಗಳಿಗೆ ಚಂದ ನೀಡುವ ಚಂದದಾರನೂ ಇಲ್ಲ, ಪ್ರೀತಿ ಠೇವಣಿ ಇಡುವ ಖಾತೆದಾರನೂ ಇಲ್ಲ. ಮತ್ತೆ ಹೊಂದಾಣಿಕೆ ಜೊತೆಗೆ ಒಪ್ಪಂದ ಮಾಡಿಕೊಂಡಿರುವೆ. ನಾನಿನ್ನು ಬದುಕಿನ ಕಾಗುಣಿತ ಕಲಿಯುವ ಅಗತ್ಯವಿದೆ. ನಾನಿನ್ನು ಬದುಕಿನ ಕಾಗುಣಿತ ಕಲಿಯುವ ಅಗತ್ಯವಿದೆ. ಸವಿ ನೆನಪುಗಳು ಖಾಲಿಯಾದ ಮಳಿಗೆಯಲ್ಲಿ ಚಿಂತೆಗಳ ಸರಕು ಮಾತ್ರ ಸದ್ದು ಮಾಡುತ್ತಲೇ ಇದೆ. ಇಂತಿಷ್ಟು ಸುಂಕ ಕಟ್ಟಿ ಬಿಡುವೆನೆಂದರೂ ಕೊಳ್ಳುವ ಗ್ರಾಹಕರಿಲ್ಲ ಯಾರೊಬ್ಬರು. ತರ್ಪಣ ಬಿಟ್ಟು ಸಂಸ್ಕಾರ ಮಾಡಿಬಿಡಲೇನು? ವಿಧಿ ಕಾಟಗಳಿಗೂ ವಿದಾಯ ಹೇಳಿಬಿಡಲೇನು? ಮನಸ್ಸು ಹುಚ್ಚು ಕುದುರೆಯನ್ನೇರಿ ಓಡುತ್ತಲೇ ಇದೆ. ಮನಸ್ಸು ಹುಚ್ಚು ಕುದುರೆಯನ್ನೇರಿ ಓಡುತ್ತಲೇ ಇದೆ. ಪಟ್ಟು ಬಿಡದೆ ಸಾಂತ್ವನಿಸಿ ಹೊಂದಾಣಿಕೆ ಹೊದಿಕೆಯನ್ನೇ ಹೊದಿಸಿರುವೆ. ಸೋತೆನೆಂದು ಹೇಳಬೇಡಿ, ಸೋತೆನೆಂದು ಹೇಳಬೇಡಿ, ಏಕೆಂದರೆ ತೀರ ಸೇರುವ ಗುರಿಯನ್ನು ನಾನಿನ್ನೂ ಮರೆತಿಲ್ಲ. ತೀರ ಸೇರುವ ಗುರಿಯನ್ನು ನಾನಿನ್ನೂ ಮರೆತಿಲ್ಲ. ಧನ್ಯವಾದಗಳು.
ಹೊಂದಾಣಿಕೆಯೇ ಬದುಕು, ಬದುಕೇ ಹೊಂದಾಣಿಕೆ. ಅದನ್ನ ಬಿಟ್ರೆ ಬಹುಶಃ ನಮ್ಗೆ ಯಾರಿಗೂ ಬದುಕೇ ಇರೋದಿಲ್ಲ. ಹಾಗಾಗಿ ಹೊಂದಾಣಿಕೆ ಮಾಡ್ಕೊಳ್ಳೇಬೇಕು, ಜೀವನ ಸಾಗ್ಲೇಬೇಕು. ಹೊಂದಾಣಿಕೆ ಬಗ್ಗೆ ಕವಿತೆಯನ್ನ ಮಂಡಿಸಿದಂತಹ ಶ್ರೀಮತಿ ಮಂಜುಳಾರವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಕವಿಗಳನ್ನ ಬರ್ಮಾಡ್ಕೊಳ್ತಾ ಇದ್ದೇನೆ. ಶ್ರೀಯುತ ಅಶೋಕ್ ಪೂಜಾರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಅವರ ಕವಿತೆಯ ಹೆಸರು ಬಿತ್ತುವೆಯ ಭಾವಗಳ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಹನೀಯರಿಗೆ ನಮಸ್ಕರಿಸ್ತಾ, ಕವಿಗಳಿಗೆ ನಮಸ್ಕರಿಸ್ತಾ, ನನ್ನ ಕವನದ ಶೀರ್ಷಿಕೆ ಬಿತ್ತುವೆಯ ಭಾವಗಳ. ಬಿತ್ತುವೆಯ ಎನ್ನೊಳಗೆ ಬತ್ತದಿರು ಭಾವಗಳ, ಬಿತ್ತುವೆಯ ಎನ್ನೊಳಗೆ ಬತ್ತದಿರು ಭಾವಗಳ, ಹರುಷ ಹತ್ತಿರ ಸುಳಿಯುವ ಹತ್ತಾರು ಕನಸುಗಳ, ಹರುಷ ಹತ್ತಿರ ಸುಳಿಯುವ ಹತ್ತಾರು ಕನಸುಗಳ, ಹೊಂಬೆಳಕಿನ ಮುಂಜಾವಲಿ ಕರೆಯುವೆಯ ಬೆಳದಿಂಗಳ, ಹೊಂಬೆಳಕಿನ ಮುಂಜಾವಲಿ ಕರೆಯುವೆಯ ಬೆಳದಿಂಗಳ, ಛಲವಿನೊಡತಿಯ ಪಥದಿ, ಛಲವಿನೊಡತಿಯ ಹರಡುವೆಯ ಸುವದಳಗಳ. ಮೌನ ರಾಗವ ಮರೆಸಿ ಆಡುವೆಯ ಸವಿನುಡಿಗಳ, ಮೌನ ರಾಗವ ಮರೆಸಿ ಆಡುವೆಯ ಸವಿನುಡಿಗಳ, ಸುಪ್ತ ಮನದಾಳದಲ್ಲಿ, ಸುಪ್ತ ಮನದಾಳದಲ್ಲಿ ಚೆಲ್ಲುವೆಯ ಜೇರ್ಹನಿಗಳ. ನೋವಿನಲ್ಲೂ ಜೊತೆಗಿದ್ದು ಒರೆಸುವೆಯ ಈ ಕಂಗಳ, ನೋವಿನಲ್ಲೂ ಜೊತೆಗಿದ್ದು ಒರೆಸುವೆಯ ಈ ಕಂಗಳ, ಒಲವ ಸೋನೆಯ ಸುರಿಸಿ, ಒಲವ ಸೋನೆಯ ಸುರಿಸಿ ತುಂಬುವೆಯ ಎದೆಯಂಗಳ. ಹೃದಯ ದಪ್ಪುಗೆ ನೀಡಿ ಮರೆಸುವೆಯ ಕಹಿ ಕ್ಷಣಗಳ, ಹೃದಯ ದಪ್ಪುಗೆ ನೀಡಿ ಮರೆಸುವೆಯ ಕಹಿ ಕ್ಷಣಗಳ, ನೋವ ತುಂಬಿಹ ಬದುಕಲಿ, ನೋವ ತುಂಬಿಹ ಬದುಕಲಿ ಹರಡುವೆಯ ಸವಿ ಪರಿಮಳ, ಹರಡುವೆಯ ಸಿಹಿ ಪರಿಮಳ. ಅವಕಾಶಕ್ಕಾಗಿ ಧನ್ಯವಾದ.
ಭಾವನೆಗಳಿಗೆ ಅದರದೇ ಆದಂತಹ ತೂಕಗಳಿದೆ. ಯದ್ಭಾವಂ ತದ್ಭವತೆ ಅಂತ ಹೇಳ್ತೀವಿ. ಹಾಗೆ ನಾವು ಹೇಗೆ ಭಾವಿಸ್ಕೋತೀವೋ, ನಮ್ಮ ಭಾವನೆಗಳು ಹೇಗೆ ಮೂಡುತ್ತೋ ಹಾಗೆ ಬದುಕು, ಹಾಗೆ ನಮ್ಮ ಸಂತೋಷ ಕೂಡ. ಸಂತೋಷ it is depends on individual uniqueness. ನಾವು ಹೇಗೆ ಭಾವಿಸ್ಕೋತೀವೋ ಹಾಗೆ ನಮ್ಮ ಭಾವನೆಗಳು, ನಮ್ಮ ಭಾವನೆಗಳು ಹೇಗೆ ಬರುತ್ತೋ ಹಾಗೆ ನಮ್ಮ ಬದುಕು, ನಮ್ಮ ಬದುಕು ಹೇಗಿರುತ್ತೋ ಹಾಗೆ ನಮ್ಮ ಸಂತೋಷ. ಹಾಗಾಗಿ ಭಾವನೆಗಳ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ಮಂಡಿಸಿದಂತ ಶ್ರೀಯುತರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಕವಿಗಳನ್ನ ಬರಮಾಡ್ಕೊಳ್ತಾ ಇದ್ದೇನೆ. ಅವರ ಹೆಸರು ಶ್ರೀಯುತ ಬಲವಂತ ಸಿ ಮೊರಟಗಿ. ದಯಮಾಡಿ ವೇದಿಕೆಗೆ ಬರಬೇಕು. ಈ ತರ ಹೌದು. ಮುಂದೆ.
ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಪುಣ್ಯಭೂಮಿ. ಪುಣ್ಯಭೂಮಿಯ ಹೃದಯದಲ್ಲಿ ಈ ಉತ್ಸವ, ಭಾರತ ದೇಶದ ಹೆಮ್ಮೆಯ ಗಣರಾಜ್ಯೋತ್ಸವ. ಎಲ್ಲೆಡೆ ಸಂಭ್ರಮ ರಾರಾಜಿಸುವ ಮಹೋತ್ಸವ, ಭಾರತಾಂಬೆ ಕರುಳ ಕುಡಿಗಳ ನಮನದ ಪ್ರೇಮೋತ್ಸವ. ಸಮಾನತೆ, ಸ್ವಾತಂತ್ರ್ಯ, ಸಹಬಾಳ್ವೆ ಸೂತ್ರಗಳು ಎತ್ತಿ ಹಿಡಿಯಲಾಗಿದೆ ನ್ಯಾಯ ನೀತಿ ಮೌಲ್ಯಗಳು. ಬಹು ಸಂಸ್ಕೃತಿಯ ರಾಷ್ಟ್ರ, ಬಹುಭಾಷಾ ಪ್ರಜೆಗಳು, ಭರತ ಖಂಡ ನಂದನವನದಲ್ಲಿ ರಂಗಿನ ಪುಷ್ಪಗಳು. ವೀರ ಮಾತೆಯರ ದೇಶಭಕ್ತಿ ಉತ್ತುಂಗ ನೋಡಿ ಮಮತೆಯ ಭಂಡಾರವ ತ್ಯಾಗ ಮಾಡಿ ಕೆಚ್ಚೆದೆಯ ಕಲಿಗಳ ಭಾರತ ಮಾತೆಗೆ ನೀಡಿ ದೇಶದ ಸುರಕ್ಷತೆಗಾಗಿ ಕಂಕಣ ಗೀತೆಯ ಹಾಡಿ. ಐಕ್ಯತೆಯ ಪ್ರಾಮುಖ್ಯತೆ ಸಾರುವ ದೇಶದಲ್ಲಿ ಜಾತಿ ಪಂಗಡಗಳ ಭೇದವಿಲ್ಲ ಸಂವಿಧಾನದಲ್ಲಿ. ನ್ಯಾಯವೇ ದೇವರು ಕಾನೂನು ಕಾಯ್ದೆಯಲ್ಲಿ ಒಂದಾಗಬೇಕು ಭಾರತೀಯರು ದೇಶದ ಪ್ರಗತಿಯಲ್ಲಿ. ಧನ್ಯವಾದಗಳು.
ನಮ್ಮ ಭೂಮಿಯ ಬಗ್ಗೆ ಅಭಿಮಾನವನ್ನ ಇಟ್ಟು ಪುಣ್ಯ ಭೂಮಿಯ ಬಗ್ಗೆ ಕವಿತೆಯನ್ನ ಮಂಡಿಸಿದಂತಹ ಶ್ರೀಯುತರಿಗೆ ಧನ್ಯವಾದಗಳು. ಭೂಮಿ ಅಂದ ತಕ್ಷಣ ನಮ್ಮ ಇತಿಹಾಸ ನೆನಪಾಗುತ್ತೆ, ನಮ್ಮ ಹಿಸ್ಟ್ರಿ ನೆನಪಾಗುತ್ತೆ. ನಮ್ಮೆಲ್ಲರಿಗೂ ಗೊತ್ತು, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಬಂಗಾರವನ್ನ ರೋಡ್ ಸೈಡ್ ಅಲ್ಲಿ, ಫುಟ್ಪಾತ್ ಅಲ್ಲಿ ಇಟ್ಕೊಂಡು ಅಳೆದು ಮಾರಿದಂತಹ ದೇಶ ನಮ್ದು. ಎಷ್ಟು ಎಷ್ಟು ಜನ ನಮ್ಮ ದೇಶದ ಮೇಲೆ ದಂಡೆತ್ತು ಬಂದಿದ್ದಾರೆ. ಪೋರ್ಚುಗೀಸರು ಇರ್ಬೋದು, ಚೈನೀಸ್ ಇರ್ಬೋದು, ಡಚರು ಇರ್ಬೋದು, ಬ್ರಿಟಿಷ್ ಇರ್ಬೋದು, ಹೀಗೆ ಎಷ್ಟು ಜನ ನಮ್ಮ ದೇಶದ ಮೇಲೆ ದಂಡಿ ಮಾಡಿ, ದಾಳಿ ಮಾಡಿ ನಮ್ಮ ದೇಶವನ್ನ ದೋಚಿದ್ದಾರೆ. ಅಷ್ಟು ದೋಚಿದ್ರು ಸಹ ಇವತ್ತು ಗಟ್ಟಿಯಾಗಿ ಸಮೃದ್ಧಿಯಾಗಿ ನಿಂತಿರುವಂತಹ ದೇಶ ಅಂದ್ರೆ ಅದು ನಮ್ಮ ಭುವನೇಶ್ವರಿಯ ಭಾರತ ದೇಶ. ನಮ್ಮ ದೇಶವನ್ನ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು. ಅದಕ್ಕೆ ನಮ್ಮ ಭಾರತವನ್ನ ಪ್ರಪಂಚದ ಹಿರಿಮಗಳು ಅಂತಾನೆ ಕರೀತಾರೆ. ಹಿರಿಮಗಳು ಅಂತ ಅಂದ್ರೆ ಪ್ರಪಂಚದಲ್ಲಿ ಹಿರಿಯಕ್ಕ ಏನೋ ಹಿರಿಯಕ್ಕನ ಚಾಡಿ ಮನೆ ಮಂದಿಗೆಲ್ಲ ಅಂತ ಅನ್ನೋ ಹಾಗೆ ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಇಡೀ ಪ್ರಪಂಚಕ್ಕೆ ಮಾದರಿಯಾಗಬೇಕು, ಎಲ್ಲರೂ ಅದನ್ನ ಹಾಗೆ ಬಳಸಬೇಕು ಅನ್ನೋಂಥದ್ದು ನಮ್ಮ ದೇಶದ ಹೆಮ್ಮೆ. ಅಂತಹ ದೇಶದಲ್ಲಿ ಹುಟ್ಟಿರುವಂತಹ ನಾವೇ ಧನ್ಯರು. ಅಷ್ಟು ಜನ ನಮ್ಮ ದೇಶವನ್ನ ದೋಚಿದ್ರು ಸಹ, ಇಲ್ಲಿಂದ ಸಮೃದ್ಧವನ್ನ ಏನು ಸಂಪತ್ತನ್ನ ಒತ್ತರೂ ಸಹ ಇವತ್ತು ಅಷ್ಟೇ ಸಮೃದ್ಧಿಯಾಗಿದೆ. ಆ ಸಂಪತ್ತು ನಮ್ಮ ದೇಶದಲ್ಲಿ ಹೀಗೆ ಅದು ಯಾವ್ದು ಬೇಕಾದ್ರೂ ಇರ್ಬೋದು. ಅದು ಮಾನವ ಸಂಪತ್ತು ಇರ್ಬೋದು, ಅಥವಾ ಮಣ್ಣಿನ ಸಂಪತ್ತು ಇರ್ಬೋದು, ನೀರಿನ ಸಂಪತ್ತು ಇರ್ಬೋದು, ಪ್ರಕೃತಿ ಸಂಪತ್ತು ಇರ್ಬೋದು. ಸೊ ಆ ಪ್ರಕೃತಿಯಲ್ಲಿ ಎಲ್ಲೋ ಒಂದ್ ಕಡೆ ನಾನು ಓದ್ತಾ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದೆ, ನಮ್ಮಲ್ಲಿ ಇರುವಂತಹ ಗಿಡಗಳ ವಾಸನೆ ಇರ್ಬೋದು, ಅಥವಾ ಆ ಗಿಡಗಳ ಹಣ್ಣುಗಳ ವಾಸನೆ ಇರ್ಬೋದು, ಮಣ್ಣಿನ ವಾಸನೆ ಇರ್ಬೋದು, ಆ ವಾಸನೆಯ ಸಮೃದ್ಧಿ ಕೂಡ ನಮ್ಮ ದೇಶದಲ್ಲೇ ಹೆಚ್ಚಂತೆ. ಹಾಗಾಗಿ ಬೇರೆ ಯಾವ ದೇಶದಲ್ಲೂ ನಮ್ಮ ದೇಶದಲ್ಲಿ ಇರೋದು ಒಂದು ಜಸ್ಟ್ ಎಕ್ಸಾಂಪಲ್ ಉದಾಹರಣೆ ನಾನು ಹೇಳ್ತಾ ಇರೋದು, ಆ ಥರದ್ದು ಬಹಳಷ್ಟಿದೆ. ನೀವು ಯಾವ್ದನ್ನಾದ್ರೂ ತಗೊಳ್ಳಿ, ಹಲವಾರು ವಿಷಯಗಳಲ್ಲಿ ನಮ್ಮ ದೇಶದ ವಿಶೇಷತೆ ನಮಗೆ ಗೊತ್ತಿಲ್ಲ. ನಾವು ಹಿಸ್ಟ್ರಿನ ನಾವೆಲ್ಲ ಮಕ್ಕಳನ್ನ ಸೈನ್ಸ್ ಓದಿಸ್ಬೇಕು, ಸೈನ್ಸ್ ಓದಿಸ್ಬೇಕು ಅಂತ ಓದ್ತೀವಿ. ಆದ್ರೆ ನಮ್ಮ ದೇಶದ ಬಹಳಷ್ಟು ವಿಷಯಗಳು ನಮ್ಗೆ ಗೊತ್ತೇ ಇಲ್ಲ. ನಮ್ಮ ಕನ್ನಡದ ಬಗ್ಗೆ ಗೊತ್ತಿಲ್ಲ, ನಮ್ಮ ನಾಡಿನ ಬಗ್ಗೆ ಗೊತ್ತಿಲ್ಲ, ನಮ್ಮ ಕನ್ನಡ ಬಗ್ಗೆನೂ ಅಷ್ಟೇ. ಮೊನ್ನೆ ಯಾವ್ದು ನಾನು ಕನ್ನಡ ರಾಜ್ಯೋತ್ಸವದ ಇದೇ ತರದ ಒಂದು ಕಾರ್ಯಕ್ರಮಕ್ಕೆ ನಿರೂಪಣೆಗೆ ರೆಡಿ ಆಗ್ಬೇಕಾದ್ರೆ ಅಲ್ಲಿ ಒಂದು ವಿಷಯ ಬಂತು, ನಮ್ಮ ಕನ್ನಡ ಎಷ್ಟು ಹಳೆಯದು ಅಂತ. ಆಗ ನನಗೆ ತಿಳಿದಿದ್ದು 2000 ವರ್ಷಕ್ಕೂ ಹಳೆಯದು ನಮ್ಮ ಕನ್ನಡ. ಬೇರೆ ಭಾಷೆಗಳನ್ನ ನಮ್ದೇ ಏನು ಹಿರಿಯ ಭಾಷೆ ಹಿರಿಯ ಭಾಷೆ ಅಂತ ಹೇಳ್ತಿದ್ದಂಥವ್ರು, ಅದರಲ್ಲಿ ಒಂದು ಪ್ರೂವ್ ಆಗಿದೆ. ಒಂದು ಏನೋ ಶಾಸನ ನಿಮ್ಗೆ ಗೊತ್ತಿರ್ಬೋದು, ಹಲ್ಮಿಡಿ ಶಾಸನ, ಹೌದು ಸರ್, ಹಲ್ಮಿಡಿ ಶಾಸನ ಅಂತ ಇವತ್ತು ಕೂಡ ನಾವು ಆ ಶಾಸನವನ್ನ ನೋಡ್ಬೋದು. ಇವತ್ತು ಬೆಂಗಳೂರು ಗವರ್ಮೆಂಟ್ ವಸ್ತು ಸಂಗ್ರಹಾಲಯದಲ್ಲಿ ಆ ಶಾಸನ ಇದೆ. ಆ ಒಂದು ಕೂಡ ಸುಮಾರು ವರ್ಷ ಅಲ್ಲೇ ಇದ್ದು ಅಲ್ಲಿ ಯಾರೋ ಒಬ್ರು ಹಿರಿಯ ಸಾಹಿತಿಗಳ ಕಣ್ಣಲ್ಲಿ ಬಿದ್ದು, ಇಲ್ಲ ಇದ್ರಲ್ಲಿ ಏನೋ ವಿಶೇಷತೆ ಇದೆ ಎಂದು ಅದನ್ನ ಪರಿಶೀಲಿಸಿದಾಗ ಗೊತ್ತಾಯ್ತು, ಅದು ಮೊಘಲರ ಕಾಲದ ಹಳೆಯ ಕನ್ನಡ ಶಾಸನ ಅದು. ಅಂದ್ರೆ 2000 ವರ್ಷದ ಹಿಂದಿನ ಶಾಸನ ಅದು. ಅದರಲ್ಲಿ ಕೆಲವೊಂದು ಕನ್ನಡದ ಸಾಲುಗಳಿತ್ತು. ಆ ಸಾಲುಗಳ ಪ್ರಕಾರ ಆ ಹಲ್ಮಿಡಿ ಗ್ರಾಮದ ಇಂದ ಹೋದಂತ ಒಬ್ಬ ಸೇನಾಧಿಪತಿಗೆ ಆ ರಾಜ್ಯವನ್ನ, ಹಲ್ಮಿಡಿ ತಾಲೂಕನ್ನ, ಆ ಪ್ರದೇಶವನ್ನ ಅವ್ರಿಗೆ ಬಳುವಳಿಯಾಗಿ ರಾಜ್ಯವನ್ನ ಯುದ್ಧದಲ್ಲಿ ಗೆದ್ದಿದ್ದಕ್ಕೆ ಅವ್ರಿಗೆ ಅದನ್ನ ಬಳುವಳಿಯಾಗಿ ನೀಡಲಾಗಿದೆ ಅನ್ನುವಂಥ ಸಾಲುಗಳು ಅದರಲ್ಲಿ ಬಂದಿತ್ತು ಅಂತ. ಹಾಗಾಗಿ ನಮ್ಗೆ ಅರ್ಥ ಆಗಿದ್ದು ನಮ್ಮ ಕನ್ನಡ 2000 ವರ್ಷದ ಹಳೆಯ ಇತಿಹಾಸವನ್ನ ಹೊಂದಿದೆ ಅಂತ. ಹಾಗೆ ನಮ್ಗೆ ಇನ್ನೂ ಗೊತ್ತಿಲ್ಲ, ಇನ್ನು ಹೀಗೆ ಎಷ್ಟು ಮಿರಾಕಲ್ಸ್ ಆಗುತ್ತೋ ನಮ್ಮ ಕನ್ನಡ ಮಣ್ಣಿನಲ್ಲಿ, ಇನ್ನೂ ಏನೇನು ಸಿಗುತ್ತೋ, ಸಿಕ್ಕಾಗ ನಮ್ಗೆ ಇನ್ನೂ ನಮ್ಮ ಕನ್ನಡದ ಬಗ್ಗೆ ಹಳೆಯ ಮಾತುಗಳು, ಹಳೆಯ ವಿಷಯಗಳು ತಿಳಿತಾ ಹೋಗುತ್ತೆ ಅಂತ ಹೇಳ್ತಾ ಕನ್ನಡದ ಅಭಿಮಾನವನ್ನ ವ್ಯಕ್ತಪಡಿಸ್ತಾ ಮುಂದಿನ ಕವಿತೆಗೆ ಹೋಗೋಣ. ಮುಂದಿನ ಕವಿಗಳು ಶ್ರೀಯುತ ವೆನ್ನಲ ಕೃಷ್ಣರವರು. ಕವಿತೆಯ ಹೆಸರು ಹಣತೆಯಾಗು.
ವೇದಿಕೆಯ ಮೇಲೆ ಉಪಸ್ಥಿತರ್ತಕ್ಕಂತಹ ಎಲ್ಲ ಸಹೃದಯ ಬಂಧುಗಳೇ, ಈ ಕವಿ ಕಾವ್ಯ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಸದ್ಬಾಂಧವ ಕಿವಿಗಳೇ, ನನ್ನ ಕವನದ ಶೀರ್ಷಿಕೆ ಅಣತೆಯಾಗು. ಎಂದೋ ಒಂದು ದಿನ ದೇಹ ದಹನ, ನಿನ್ನೆ ಜಾರಿದೆ ಇಂದು ನಿನ್ನ ಮುಂದಿದೆ, ನಾಳೆ ಏನೋ ಬಲ್ಲವರು ಯಾರ ಜೀವನ, ನಿನ್ನ ಕಾಯುವ ದಣಿಸು ತಣಿಸು ಹಿಂದೆ, ಅರಿವಿರಲಿ ಇಂದಿನ ದಿನವೇ ಶುಭ ದಿನ, ನಡೆದಷ್ಟು ದಾರಿ ಇದೆ, ಪಡೆದಷ್ಟು ಭಾಗ್ಯವಿದೆ, ನಿರತನಾಗು ಸತತ ಕ್ಷಣ ಕ್ಷಣವೂ ಪಾವನ, ಅರಿತಷ್ಟು ಜ್ಞಾನ ಗಳಿಸಿದಷ್ಟು ಸಂಪತ್ತಿದೆ, ಜೀವನವೇ ಒಂದು ಪವಿತ್ರವಾದ ಯಾತ್ರೆ, ಅನುಭವಿಸಲು ಜೀವ ಜೀವನ ಅನುಭವ, ಹೆಜ್ಜೆ ಹೆಜ್ಜೆಗೂ ಮಿಡಿಯುವ ಅಕ್ಷಯ ಪಾತ್ರೆ, ಸ್ವೀಕರಿಸಲು ನವರಸಗಳ ಸಮರಸ ಸಂಗಮ, ಬಾಳು ಚಿಗುರು ಒಡೆದ ಕಲ್ಪ ವೃಕ್ಷದಂತೆ, ರಕ್ಷಿಸು ಪಾಲಿಸು ಪೋಷಿಸು ಕಳೆ ಸೇರದಂತೆ ಕಳೆ ಮೂಡುವಂತೆ, ಆಶಯಕ್ಕೆ ಸ್ಪಂದಿಸುವ ಕಾಮಧೇನುವಿನಂತೆ, ಪರಿಶುದ್ಧವಾಗಿರು ತಿಳಿಮನ ಕಲುಕದಂತೆ, ಬದುಕು ಪ್ರಜ್ವಲ ಹೋಮದ ಕುಂಡದಂತೆ, ಅರ್ಪಿಸುವ ಹವಿಸ್ಸುಗಳನ್ನ ನಿನ್ನ ಆಶಯದಂತೆ, ನಿರ್ಮಲವಾದ ಬೆಳಕು ನೀಡುವ ದೀಪದಂತೆ, ಅಣತೆಯಾಗು, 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 ಬೆಳಗು ಹೃದಯ ಅರಳುವಂತೆ, ಬೆಳಗು ಹೃದಯ ಅರಳುವಂತೆ, ಕಾಯ ದಹನವಾಗಿ, ಕಾಯ ದಹನವಾಗಿ, ಬೂದಿ ಭೂಮಿ ಸೇರಲಿ, ಬೂದಿ ಭೂಮಿ ಸೇರಲಿ, ಬೆಳೆಯುವ ಪೈರಿಗೆ ಗೊಬ್ಬರವಾದ ಶ್ರೀಗಂಧದಂತೆ, ಬೆಳೆದ ಸಿರಿ ಬೆಳಕಿನಲ್ಲಿ ನಿನ್ನ ನೀ ಒಪ್ಪಿಕೋ, ಬೆಳೆದ ಸಿರಿ ಬೆಳಕಿನಲ್ಲಿ ನಿನ್ನ ನೀ ಒಪ್ಪಿಕೋ, ಗಗನದ ದಿನಮಣಿ ಸದಾ ಬೆಳಕಾಗಿರುವಂತೆ, ಗಗನದ ದಿನಮಣಿ ಸದಾ ಬೆಳಕಾಗಿರುವಂತೆ, ಗಗನದ ದಿನಮಣಿ ಸದಾ ಬೆಳಕಾಗಿರುವಂತೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ಸರ್. ಅಣತೆ ಅಂದ ತಕ್ಷಣ ನಮ್ಮ ಶ್ರೀಗಳ ಒಂದು ಮಾತು ನೆನಪಾಗುತ್ತೆ. ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರ ಮಾತು. ದೀಪ ತನ್ನ ಇರುವಿಕೆಯನ್ನ ಸಾರಿ ಸಾರಿ ಹೇಳ್ಕೊಳೋದಿಲ್ಲ, ಆದ್ರೆ ಆ ದೀಪದ ಬೆಳಕು ಅದರ ಇರುವಿಕೆಯನ್ನ ತೋರಿಸುತ್ತೆ. ಹಾಗೆ ನೀನ್ ಸೈಲೆಂಟ್ ಆಗಿ ನೀನು ಕೆಲಸ ಮಾಡು, ನಿನ್ನ ಪರಿಶ್ರಮ ಒಂದಿನ ಅಭಿವೃದ್ಧಿ ಆದಾಗ ಖಂಡಿತವಾಗಿ ಅಭಿವೃದ್ಧಿ ಸದ್ದು ಮಾಡೇ ಮಾಡುತ್ತೆ. ಹಾಗಾಗಿ ಸೈಲೆಂಟ್ ಆಗಿ ನೀನು ಕಾರ್ಯನಿರತನಾಗಿರು, ಕಾರ್ಯ ಮಾಡ್ತಾ ಇರು ಅಂತ ದೀಪವನ್ನ ಹೋಲಿಕೆ ಕೊಟ್ಟು ಹೇಳಿದಂತ ಶ್ರೀಗಳ ಮಾತು ನೆನಪು ಮಾಡ್ಕೊಳ್ತಾ ಈಗ ಮುಂದಿನ ಕವಯಿತ್ರಿಯನ್ನ ಬರ್ಮಾಡ್ಕೊಳ್ತಾ ಇದ್ದೇನೆ. ಶ್ರೀಮತಿ ಗಿರಿಜಮ್ಮ HJ ದಯಮಾಡಿ ವೇದಿಕೆಗೆ ಬರ್ಬೇಕಾಗಿ ವಿನಂತಿಸ್ಕೊಳ್ತಾ, ಅವರ ಕವಿತೆಯ ಹೆಸರು ಒಲವಿಲ್ಲದೆ.
ನನ್ನ ಕವನದ ಶೀರ್ಷಿಕೆ ಒಲವಿಲ್ಲದೆ. ಒಲವಿಲ್ಲದೆ ಹೊತ್ತಿ ಉರಿದ ಧರೆ ತಣಿಯಿತು ಹೇಗೆ? ಜಲರಾಶಿಯೊಡನೆ ಕಲೆತು ಹಸಿರೊದಕೆಯ ಸಿಂಗಾರವಾಯಿತೇಗೆ? ಒಲವಿಲ್ಲದೆ ಹೊತ್ತಿ ಉರಿದ ಧರೆ ತಣಿಯಿತು ಹೇಗೆ? ಜಲರಾಶಿಯೊಡನೆ ಕಲೆತು ಹಸಿರೊದಕೆಯ ಸಿಂಗಾರವಾಯಿತೇಗೆ? ಒಲವಿಲ್ಲದೆ ಉಕ್ಕಿ ಹರಿದ ಲಾವ ಬೆಟ್ಟ ಗುಡ್ಡವಾಯಿತೇಗೆ? ಎನಿತೆಷ್ಟೋ ಜೀವಿಗಳ ಪೊರೆವ ಆಶ್ರಯದಾತನಾಗಿದ್ದೇಗೆ? ಒಲವಿಲ್ಲದೆ ಉಕ್ಕಿ ಹರಿದ ಲಾವ ಬೆಟ್ಟ ಗುಡ್ಡವಾಯಿತೇಗೆ? ಎನಿತೆಷ್ಟೋ ಜೀವರಾಶಿಗಳ ಪೊರೆವ ಆಶ್ರಯದಾತನಾಗಿದ್ದೇಗೆ? ಒಲವಿಲ್ಲದೆ ಧಗಧಗನೆ ದಹಿಸಿದ ರವಿಯ ಬೆಳಕು ಹಿತವೆನಿಸಿದ್ದೇಗೆ? ಇಳೆಯ ಸಕಲ ಶಕ್ತಿಗೂ ಮೂಲವಾಗಿ ಸರ್ವರ ಪಾಲಿನ ದೈವವಾಗಿದ್ದೇಗೆ? ಒಲವಿಲ್ಲದೆ ಧಗಧಗನೆ ದಹಿಸಿದ ರವಿಯ ಬೆಳಕು ಹಿತವೆನಿಸಿದ್ದೇಗೆ? ಇಳೆಯ ಸಕಲ ಶಕ್ತಿಗೂ ಮೂಲವಾಗಿ ಸರ್ವರ ಪಾಲಿನ ದೈವವಾಗಿದ್ದೇಗೆ? ಒಲವಿಲ್ಲದೆ ಕಾದು ಮೇಲೇರಿದ ಆವಿ ತಂಪಾಗಿ ಮೋಡವಾಯಿತೇಗೆ? ಮಳೆಯಾಗಿ ಸುರಿದು ನದಿ ಸಾಗರವಾಗಿ ಭುವಿಯ ಜೀವಿಗಳ ಸಲಹಿದ್ದೇಗೆ? ಒಲವಿಲ್ಲದೆ ಕಾದು ಮೇಲೇರಿದ ಆವಿ ತಂಪಾಗಿ ಮೋಡವಾಯಿತೇಗೆ? ಮಳೆಯಾಗಿ ಸುರಿದು ನದಿ ಸಾಗರವಾಗಿ ಭುವಿಯ ಜೀವಿಗಳ ಸಲಹಿದ್ದೇಗೆ? ಒಲವಿಲ್ಲದೆ ಒಣಗಿ ಬೆಂಡಾದ ಬೀಜ ಮೊಳೆತು ಮರವಾಯಿತೇಗೆ?
ಧರೆ ತಣಿಸಿ ಮಳೆಯ ಇಳಿಗಿಳಿಸಿ ಖಗ ಮೃಗ ಹಸಿವೆಲ್ಲ ನೀಗಿಸಿದ್ದೇವೆ. ಒಲವಿಲ್ಲದೆ ಒಣಗಿ ಬೆಂಡಾದ ಬೀಜ ಮೊಳೆತು ಮರವಾಯಿತೇಗೆ? ಧರೆ ತಣಿಸಿ ಮಳೆಯ ಇಳೆಗಿಳಿಸಿ ಖಗ ಮೃಗ ಹಸಿವೆಲ್ಲ ನೀಗಿಸಿದ್ದೇವೆ. ಒಲವಿಲ್ಲದೆ ಕಂಗೆಟ್ಟು ಮರುಗಿದ ಎದೆಗರಿಸು ಒಲವ ಧಾರೆ ಮಳೆಯಾಂಗೆ. ಒಲವಿಲ್ಲದೆ ಕಂಗೆಟ್ಟು ಮರುಗಿದ ಎದೆಗರಿಸು ಒಲವ ಧಾರೆ ಮಳೆಯಾಂಗೆ. ಬಸವಳಿದ ಪ್ರತಿಯ ಮನದಲ್ಲೂ ಪ್ರೀತಿಯು ನೆರಳಾಗಲಿ, ಬಸವಳಿದ ಪ್ರತಿ ಮನದಲ್ಲೂ ಪ್ರೀತಿಯು ನೆರಳಾಗಲಿ, ಎಲ್ಲರ ಪೊರೆವ ಹೆಮ್ಮರದಾಂಗೆ, ಎಲ್ಲರ ಪೊರೆವ ಹೆಮ್ಮರದಾಂಗೆ. ಧನ್ಯವಾದಗಳು.
ತುಂಬಾ ಅದ್ಭುತವಾಗಿ ಭಾಷಣ ಮಾಡಿದಂತಹ ಶ್ರೀಧರ್ಗೆ ಧನ್ಯವಾದಗಳನ್ನು ಹೇಳ್ತಾ, ಖಂಡಿತವಾಗಿ ಮೇಡಮ್, ಮನಸ್ಸಿದ್ದರೆ ಮಾರ್ಗ, ಮಾರ್ಗ ಮನಸ್ಸಿಲ್ಲ ಅಂದ್ರೆ ಖಂಡಿತವಾಗಿ ಯಾವ ಮಾರ್ಗನೂ ಕಾಣೋದಿಲ್ಲ, ಒಲ್ಲದವ್ರಿಗೆ ಯಾವ ಮಾರ್ಗನೂ ಇರೋದಿಲ್ಲ ಅಂತ ಭಾವಿಸ್ಕೊಳ್ತಾ, ಈಗ ಮುಂದಿನ ಇನ್ಯಾರಾದ್ರೂ ಕವಿಗಳ ಹೆಸರುಗಳನ್ನ ನಾನು ಬಿಟ್ಟಿದ್ದರೆ ದಯಮಾಡಿ ವೇದಿಕೆ ಹತ್ರ ಬರಬಹುದು.
ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.